ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Renault Kwid,
ಹ್ಞೂ, Renault Kwid.
Red colour ಗಾಡಿ.
Red colour.
ಇದೆಷ್ಟು ಮಾಡಲ್ ಇದು ಗಾಡಿ?
ಹಾಂ.
ಇದೆಷ್ಟು ಮಾಡಲು ಕ್ವಿಡ್ಡು ಮಾಡಲು?
2015.
15 ಮಾಡಲ್ ಇದು?
ಹ್ಞೂ.
ಇದು ಓನರ್ ಎಷ್ಟಾಗಿದೆ ರೂಪಾಯಿ ಗಾಡಿ?
ಓನರ್ ಇದಕ್ಕೆ ಮೂರು ಜನ ಆಗಿದ್ದಾರೆ.
ಈ ಕಡೆ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ, ಇನ್ಸೂರೆನ್ಸ್ ನವಂಬರ್ ಗಂಟ ಐತೆ. FC ಅಂತೂ ಬರಲ್ಲ ಇನ್ನು.
ಹ್ಞೂ.
ಹ್ಞೂ.
ಓಕೆ, ಲೋನ್ ಇಲ್ಲ ತಾನೆ ಗಾಡಿ ಮೇಲೆ ಇದು?
HP cancellation letter ಐತೆ, ಕ್ಯಾನ್ಸಲ್ ಮಾಡಿಸ್ಕೊಡ್ತೀನಿ.
ಇದು ಫೀಚರ್ಸ್ ಏನು ಬರ್ತದೆ interior?
AC, power steering, two door power window.
Front power window ಬರ್ತದಾ?
ಹಾಂ.
Front two door?
ಹ್ಞೂ.
Front power window.
Front two power window ಬರುತ್ತೆ ಬರೀ.
ಹ್ಞೂ ಹ್ಞೂ
ಮಾಮೂಲಿ ಅಷ್ಟೇ ಬರೋದು ಗಾಡಿಗೆ.
ಹ್ಞೂ ಹ್ಞೂ
ಹ್ಞೂ.
ಇದು CC 800 ಬರ್ತದಲ್ಲ ಗಾಡಿ?
ಹಾಂ.
ಇಂಜಿನ್ CC 800 ಬರ್ತದಲ್ಲ?
ಹಾಂ, 800 CC.
800.
ಹ್ಞೂ.
ಹ್ಞೂ, ಪೆಟ್ರೋಲ್ ತಾನೇ ಗಾಡಿ ಇದು?
Petrol, petrol.
Okay okay, ಗಾಡಿ ಡೆಂಟು ಸ್ಕ್ರಾಚಸ್
80% ಟೈರ್ಸ್ ಐತೆ ಗಾಡೀಲಿ.
ಹ್ಞೂ ಹ್ಞೂ
ಚೆನ್ನಾಗೈತೆ, ಬೇರೆ ಏನು ಖರ್ಚೇನಿಲ್ಲ ಗಾಡಿಗೆ. ಬರೀ ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಬೇಕು.
ಇದು ಮೈಲೇಜ್ ಎಷ್ಟು ಬರ್ತದೆ ಗಾಡಿ?
ಮೈಲೇಜ್ ಬರುತ್ತೆ ನಿಮಗೆ 23, 22.
20ರ ಮೇಲ್ಗಡೆ ಕೊಡ್ತದೆ.
ಹ್ಞೂ.
ಹ್ಞೂ, ಇದು ಲೊಕೇಶನ್ ಎಲ್ಲಿದೆ ಗಾಡಿ?
ಮೈಸೂರು ಸಾತಗಳ್ಳಿ ಡಿಪೋ.
ಇದಕ್ಕೆ ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ರೇಟು 2.40 ಹೇಳ್ತಾ ಇದ್ದೀನಿ. ನಮ್ಮ ಚಾನಲ್ ಕಡೆಯಿಂದ ಬಂದರೆ, ವೆಹಿಕಲ್ಸ್ ಚಾನಲ್ ಕಡೆಯಿಂದ 2,30,000 ರೂಪಾಯಿ ಕೊಡ್ತೀನಿ.
2.30 ಫೈನಲ್ ಮಾಡ್ಕೊಡ್ತೀರಾ?
ಹ್ಞೂ.
ಒಂದು 10,000 ಡಿಸ್ಕೌಂಟು.
ಹ್ಞೂ.
2.30 ಫೈನಲ್ ಕೊಡ್ತೀರಲ್ಲ?
ಹ್ಞೂ.
ಹ್ಞೂ, ಓಕೆ ಬಾಯ್. ಇದು ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ.
Thank you.